Hi guys, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಬುಧವಾರ ಏಪ್ರಿಲ್ ಟ್ವೆಂಟಿ ಫೋರ್. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನೆಲ್ಲ ಮಾಡಿದ್ದೀನಿ ನೋಡಿ. ಚಪಾತಿ ಮಾಡಿದ್ದೀನಿ, ಸೋರೆಕಾಯಿ ಪಲ್ಯ ಮಾಡಿದ್ದೀನಿ, ಹಾಗೆ ಶಾವಿಗೆ ಪಾಯಸನ ಮಾಡಿದ್ದೀನಿ. ಸ್ವಲ್ಪ ಗಟ್ಟಿಯಾಯಿತು ಇವತ್ತು ಶಾವಿಗೆ ಪಾಯಸ. ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ರಾಗಿ ಮುದ್ದೆನ ಮಾಡಿದ್ದೀನಿ, ಜೊತೆಗೆ ದಾಲ್ ಸಾಂಬಾರು ಕೂಡ ಮಾಡಿದ್ದೆ. ಹಾಗೆ ನಾನು ಸ್ವಲ್ಪ ದಿನದಿಂದ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ತುಪ್ಪನ ಮನೇಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ ಪಾಪುಗೋಸ್ಕರ, ಔಟ್ಸೈಡಿಗೆ ಬೇಡ ಅಂತ ಹೇಳಿ. ಕೆನೆನ ಸ್ಟೋರ್ ಮಾಡಿ ಇಟ್ಕೊತೀನಿ. ಟೂ ವೀಕ್ಸ್ ಒನ್ಸ್ ಮಾಡ್ತಾಯಿದ್ದೀನಿ. ಬಟ್ ಈ ಟೈಮ್ ಏನು ಮಾಡಿದ್ದೀನಿ ಅಂದರೆ, ಒನ್ ವೀಕಿಗೆ ಒಂದು ಒನ್ ವೀಕ್ ಕೆನೆನ ತೊಗೊಂಡ್ಬಿಟ್ಟು ಒನ್ ವೀಕಿಗೆ ತುಪ್ಪ ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಇತ್ತು, ಆದರೂ ಕೂಡ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದರೆ ಮುಂದೆ ಹೇಳ್ತೀನಿ. ನೋಡಿ, ಇವಾಗ ಬರ್ತಾ ಇದೆ ನೋಡಿ, ಹೀಗೆ ಬಬಲ್ಸ್ ಬರ್ತಾ ಇರುತ್ತೆ. ಆವಾಗ ನಾನಿಲ್ಲಿ ತುಳಸಿ ಎಲೆನ ಹಾಕ್ತಾಯಿದ್ದೀನಿ. ಕೆಲವರು ಕರಿಬೇವು ಸೊಪ್ಪು ಹಾಕ್ತಾರೆ, ಮೆಂತ್ಯನೂ ಹಾಕ್ತಾರೆ. ಅದು ನಿಮ್ಗೆ ಬಿಟ್ಟಿರೋದು, ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕೋಬೋದು.
ಗಾಜಿನ ಡಬ್ಬದಲ್ಲಿ ಈ ಥರ ಸ್ಟೋರ್ ಮಾಡಿರ್ತೀನಿ, ಪ್ರಿಪೇರ್ ಮಾಡ್ತೀನಿ ಖಾಲಿ ಆಗಬೇಕು ಅಂತ. ಇದು ಇವತ್ತು ಸ್ವಲ್ಪ ಒನ್ ವೀಕಲ್ಲೇ ತುಪ್ಪ ಮಾಡ್ತಾ ಇದ್ದೀನಿ. ತುಪ್ಪ ಆಲ್ರೆಡಿ ಆಗಿದೆ, ಇದನ್ನು ಬಿಸಿ ಇದೆ, ಇದನ್ನ ಸೋಸ್ಕೋಬೇಕು. ಸೋಸ್ಕೊಂಡ್ಮೇಲೆ ಚೆನ್ನಾಗಿ ಬರುತ್ತೆ. ಸೊ ಇದೇ ಥರ ತುಪ್ಪ ರೆಡಿ ಆಗತ್ತೆ.
ಇವಾಗ ತುಪ್ಪ ರೆಡಿಯಾಗಿದೆ. ತಣ್ಣಗಾದ ಮೇಲೆ ಬಾಟ್ಲಿಗೆ ಹಾಕಿ ಮುಚ್ಚಿ ಇಡ್ತೀನಿ.
ಈ ಮೀನು ತಗೊಂಡು ಬರ್ತೀನಿ ನೋಡಿ ನೋಡಿ. ಹ್ಞೂ ಇದು ಎಟ್ಟಿ ಎಟ್ಟಿ ಹಾಂ ಚಟ್ಲಿ, ಈ ಚಟ್ಲಿ ತಂದಿದ್ದಾರೆ. ಇದು ಎಷ್ಟು ದೊಡ್ಡ ಗೋಂಡ್ಲ ಗೋಂಡ್ಲ ಫಿಶ್ಶು ತಂದಿದ್ದಾರೆ.
ಇವಾಗ ನಾನು ನಮ್ಮೂರಲ್ಲಿದ್ದೀನಿ, ಉಡುಪಿಯಲ್ಲಿದ್ದೀನಿ. ನಾನು ಫ್ರೈಡೇ ಹೊರಟು ಊರಿಗೆ ಬಂದಿದ್ದೆ. ಎಲೆಕ್ಷನ್ ಇರೋದ್ರಿಂದ ರಜೆ ಇತ್ತು, ಫ್ರೈಡೇ ಬಂದಿದ್ದೆ. ಇದು ಮಾರ್ನಿಂಗು ಸ್ಯಾಟರ್ಡೇ ವಿಡಿಯೋ ಇದು. ಮಾರ್ನಿಂಗು ಎದ್ದಿದ್ದು ಸ್ವಲ್ಪ ಲೇಟಾಗಿತ್ತು, because ಹಿಂದಿನ ದಿನ ಜರ್ನಿ ಮಾಡಿ ತುಂಬಾ ಟಯರ್ಡ್ ಆಗಿತ್ತು ಅಂತ ಹೇಳಿ ಎದ್ಬಿಟ್ಟು ಕುತ್ಕೊಂಡಿದ್ದೆ. ಹಾಗೆ ಪಾಪ ಮೀನು ತೊಗೊಂಡು ಬಂದಿದ್ದರು.
ಮೀನು ಒಂದು ಮೂರೇನೋ ಕೊಂಡ್ಲಿದೆ ಮತ್ತು ಚಟ್ಲಿ ಇದೆ.
ಚಟ್ಲಿ ಅವಳೇ ಸಮ ಮಾಡ್ತಾಳ ಬ್ರಹ್ಮ, ಮುಟ್ಟುಕಿಲ್ಲ
ಸಮ ಮಾಡ್ತೀನಂದಿಲ್ಲ, ಗೀ ರೋಸ್ಟ್ ಮಾಡ್ತೀನಂದಿದ್ದು.
ನಾನು ಎಂತಾದ್ರೂ ಮಾಡ್ತಾ ಇದ್ದಾಳೆ ಚಟ್ಲಿನ. ಚಟ್ಲಿ ಸಮ ಅವಳೇ ಮಾಡ್ಲಿ ಹಂಗ, ನೀವು ಸುಮ್ಮನೆ ಇರಿ.
ನಾನು ಒಬ್ಬ ಸಿಸ್ಟರ್ ಕಳ್ಸಿದ ಪಾರ್ಕ್.
ಇದಂಗೆ ನಾನು ಈ ಇಲ್ಲಿ ಕಂಡು ಇಲ್ಲ ಮಾಮ, ಆ ಬ್ಯಾಗ್ ತಿರ್ದಿದ್ದು ಕುಲ್ಲೆ ಇಟ್ಟು ಮುದೇಚಿಚೆ ಬೈಲ ಕೂಕಣಿ ಮಾಮ.
ಪಾಪ ನೀವು
ಆ್ಯಪಲ್ ಆ್ಯಪಲ್ ಆ್ಯಪಲ್
ಆಪಲ್ ತಿನ್ನೋದಿಲ್ಲ,
ಅವತ್ತಿಂದ.
ತಿಂದ್ರು ಅರ್ಧ.
ಬರೀ ಅರ್ಧ ಆಪಲ್ ತಿನ್ನೋದಷ್ಟೇ ಅಲ್ಲ ಪಾಪ. ಚಾರ್ ಮಾಡಲೇಬೇಕು. ಹಾಂ,
ಭಾರಿ love.
ಅಮ್ಮನಿಗಂತೂ ತುಂಬಾ ಖುಷಿ ಆಗ್ತಿತ್ತು. ಯಾಕಂತ ಹೇಳಿದರೆ ಅಮ್ಮ ನಮ್ಮ ಜೊತೆ ಬ್ಯಾಂಗ್ಳೂರಲ್ಲಿದ್ದರು, ಪಪ್ಪನ ಮಿಸ್ ಮಾಡ್ಕೊತಿದ್ರು, ನಾವು ಕೂಡ ಮಿಸ್ ಮಾಡ್ಕೊತಿದ್ವಿ. ಬಾಬು ಕೂಡ ತುಂಬಾ ಮಿಸ್ ಮಾಡ್ಕೊತಾ ಇದ್ದ. ಅಜ್ಜ ಅಂತ ಹೇಳಿದರೆ ಅವನಿಗೆ ತುಂಬಾ ಇಷ್ಟ. ಹಾಗೆ ಮಾತಾಡ್ಕೊತಾ ಇದ್ದೀವಿ ಕಾಮಿಡಿ ಮಾಡಿಕೊಂಡು, ಬ್ಯಾಂಗ್ಳೂರಲ್ಲಿ ಹೀಗಾಗ್ತಿತ್ತು ಅಂತ ಹೇಳಿ, ಅಮ್ಮ ಪಪ್ಪನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿ. ಹಾಗೆ ಅವರು ಶಾಪಿಂಗ್ ಮಾಡಿದರು, ಚಿಕ್ಕಪೇಟೆಯಲ್ಲಿ ಚಪ್ಪಲ್ ತೊಗೊಂಡಿದ್ರು, ಹಾಗೆ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡಿದ್ರು. ಅದನ್ನೆಲ್ಲ ಪಪ್ಪನಿಗೆ ತೋರಿಸ್ತಾ ಇದ್ರು, ನೋಡಿ ಇದನ್ನ ತೊಗೊಂಡೆ ಅದನ್ನ ತೊಗೊಂಡೆ ಅಂತ ಹೇಳಿ. ಈ ಕ್ಯೂಟ್ ಲವ್ನ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ಇಷ್ಟು ವರ್ಷ ಆದರೂ ಕೂಡ.
ಹೆಂಗಿದೆ ಫುಲ್ಲು ಬಿಸಿಲು ಅಂದರೆ. ಹ್ಞೂ ಏನು ಟಾಮಿ, ಬರೀಲಿ ಬನ್ನಿ, ಇಲ್ಲಿ ಬನ್ನಿ, ಬರ ಬಾ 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 ಟಾಮಿ ಟಾಮಿ. ಶಿವ, ಇಲ್ಲಿ ಬಿಸಿಲು ಎಷ್ಟಿದೆ? ಶಿವ, ಬಿಸಿಲು ಎಷ್ಟಿದೆ ಇಲ್ಲಿ?
ಡಿಗ್ರಿ ಹ್ಯುಮಿಡಿಟಿ ಜಾಸ್ತಿ ಇದೆ, ಅರವತ್ತೆಂಟು ಎಪ್ಪತ್ತು ಪರ್ಸೆಂಟ್ ವರೆಗೆ.
ಹ್ಮ್, ಅಷ್ಟು ಬಿಸಿಲಿದೆ ಇಲ್ಲಿ ನೋಡಿ, ತುಂಬ ಬಿಸಿಲಿದೆ. ಟಾಮಿ ಟಾಮಿಗೂ ಸಾಕಾಗ್ಬಿಟ್ಟು ಮಲಗಿದ್ದಾನೆ. ತುಂಬ ಬಿಸಿಲಿದೆ, ಸೊ ಹಾಗಾಗಿ ಸ್ಯಾರಿ ಉಟ್ಟಿಲ್ಲ, ಸಿಂಪಲಾಗಿ ಕುರ್ತಾ ಹಾಕ್ಕೊಂಡಿದ್ದೀನಿ, ರೆಡಿಯಾಗಿದ್ದೀನಿ. ಪಾಪು ಎದ್ದಿಲ್ಲ, ಮಲಗಿದ್ದಾನೆ. ಸೊ ಎದ್ಮೇಲೆ ಹೊರಡಬೇಕು. ನಮ್ಮ ಮದರ್ ಇಂಡಿಯನವರು ಕೂಡ ರೆಡಿಯಾಗಿದ್ದಾರೆ. ತುಂಬ ಸೆಕೆ ಇದೆ, ತಣ್ಣೀರು ಸ್ನಾನ ಮಾಡಿದರೂ ಸಾಕಾಗಲ್ಲ. ಹ್ಞೂ ಬಾತ್ರೂಮಲ್ಲೇ ಕುತ್ಕೊಳ್ಳೋಣ ಅಂತ ಅನ್ಸುತ್ತೆ, ಅಷ್ಟು ಸೆಕೆ ಇದೆ. ಪಾಪು ಎದ್ದಿಲ್ಲ, ಪಾಪು ಎದ್ಮೇಲೆ ಅವನ್ನ ರೆಡಿ ಮಾಡಿಸ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಅವನಿಗೋಸ್ಕರ ವೇಟಿಂಗ್. ಮಲಗಿದ್ದಾನೆ, ಬೇವ್ರಿ ಹೋಗಿದ್ದಾನ.
ಎಲ್ಲಿ ಆಂಶ್ ಆಂಶ್
ಎದ್ದೇಳಿ ಅನ್ಶು.
ಆಂಶ್, ಅಯ್ಯ ಅಜ್ಜ ಅಂತೀನಿ, ಅಜ್ಜ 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 ಅಜ್ಜ.
ಜೊತೆ
ಹುಡುಗಿ ಹುಡುಗ ಹುಡುಗಿ
ಅಜ್ಜ ಬಂದು ಅಬ್ಬಬ್ಬ ಇದ್ದೇ ಕಣ.
ಅಜ್ಜ ನಾಶ ಮಾಡ್ಕೊಂಡು ನಿದ್ದೆ ಕಂಡಂಗು ಅಜ್ಜ ಕಣಿ ನಗು ಕಣೆ ಅಜ್ಜನ ಹಿಡ್ಕೊಂಡು.
ಜೊತೆ ಜೊತೆ
ಅಮ್ಮ ಬೆವರು ಇದು ಕಣಿ, ಇದು ಬೆವರು ಐತಿ.
ಏಮ
ಅಷ್ಟು ಸೆಕೆ ಇಲ್ಲಿ.
ಜೊತೆ.
ಎತ್ತಿ ತುಂಬ ದಿನ ಆಯ್ತಲ್ಲ ಈ ಥರ ಜೋಲಿಯಲ್ಲಿ ಮಲ್ಕೊಂಡಿಲ್ಲ ಅಲ್ಲ ಅವನು.
ಬಲೆ
ಹಾಯ್ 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 ಆಚು.
ಅಜ್ಜನ ಅಜ್ಜನ ನಂಗೆ ಗೊತ್ತಿತ್ತು ಅದು ಅಜ್ಜನ ಹತ್ರನೇ ಹೋಗ್ತದಂತೇಳಿ.
ಅದು ಬರೀ ಅಜ್ಜ, ಬರೀ ಅಜ್ಜನ ಹತ್ರ ಜಾ.
ಅಜ್ಜ ಮೊಮ್ಮಗ.
ಅಜ್ಜ ಎಲ್ಲ ಬಿಟ್ಟು ಹತ್ರ ಅಂತ ಹೇಳಿ ಓಡೆ ಕೂಕಂಡತ್ತ
ಹೌದು.
ಟಾಮಿ ಟಾಮ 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 ಟಾಮ.
ಟಾಮಿ ಬಂದು ನೋಡೋದು ಹೋಗೋದು, ನೋಡೋದು ಹೋಗೋದು ಅಲ್ಲ ಟಮ್ಮಿ, ಅಲ್ವೇನೋ?
ಇನ್ನು ಇನ್ನು ಇಪ್ಪತ್ತು ನಿಮಗೆ ಮಳೆ ಇದು ಎಂತ
ರಾತ್ರಿ ಇಡೀ ಗಾಳಿ ಹಾಕು, ಕರೆಂಟ್ ಅದ್ರ ಕೆಳ ಬಿಡಿ ಅವನ ಪಾಪ.
ಅತ್ತ ಮಧ್ಯದಿಂದಲ್ಲ ಅಜ್ಜ ಅಜ್ಜಿ ಅತ್ತ ಮಧ್ಯದಿಂದಲ್ಲ ಅಜ್ಜ ಅಜ್ಜಿ ಹಾ
ಬಿಡಲ್ಲಂತ ಬಾ ಬಾ ಬಾ.
ಅಜ್ಜ ಎಲ್ಲ ಬಿಟ್ಟು
ಅಜ್ಜನ ಮಗನೇ, ಅಜ್ಜನ ಮೊಮ್ಮಗನೇ. ಬೆವರಿರೋದು ನೋಡಿ ಶಿವು.
ಓನು ಓನು ಜೋಜ ಬಬ್ಲಿ ಜೋಜ ಬಲಿ ಮಾಮ ಅಂತ ಮಾಮ ನಿತೀಶ್ ಮಾಮ ನಿತೀಶ್ ಮಾಮ.
ನೋಡಿದ್ರಲ್ಲ ಪಾಪುಗೆ ಅಜ್ಜ ಅಂತ ಹೇಳಿದರೆ ಎಷ್ಟು ಪ್ರೀತಿ ಅಂತ. ಅಜ್ಜ ಇದ್ದರೆ ಸಾಕು, ಮಮ್ಮಿ ಡ್ಯಾಡಿ ಯಾರು ಬೇಡ, ಅವ್ರ ಜೊತೆಗೇನೆ ಇದ್ದು ಬಿಡ್ತಾನೆ, ಅಷ್ಟು ಇಷ್ಟ.
ದೇವರಿಗೆ ಗೊತ್ತು.
ನಾನು ಐರನ್ ಬಾಕ್ಸ್ ಮೇಲೆ ಇಟ್ಟಿದ್ದೆ.
ಈಗ ಮುಗಿದಾಗಿ ಗೊತ್ತಾಗ್ತದೆ.
ಇಟ್ಟದ್ಯಾರ? ಕೆಳಗಿಟ್ಟದ್ಯಾರ?
ಮೊಬೈಲ್
ಕೈ ಸಿಕ್ಕು ಅವ್ನ ಕೈ ಸಿಕ್ಕು ನಮ್ಮ ಮೊಬೈಲ್.
ಕನ್ನಡಿಗೆ ಹೋಯ್ತು.
ಅದ್ರಲ್ಲಿ ಪೂಜೆ.
ಅದೆಲ್ಲ ಪೂಜೆ.
ಆರತಿ ಕೊಲ್ಲೆ ಇಡಲೆ.
ಅಪ್ಪನಿಗೆ ನಾಳೆ ಮಗ ನಾಡ್ದು ಕೆಲಸ ಬಿಟ್ಟು ಬಂದ ಗತಿ.
ಕೊಲ್ಲೆ ಆರತಿ ಕೊಲ್ಲೆ.
ಏನು ಬೆಂದಿರ.
ಅಜ್ಜ ಬಾಯ್ ಕಣ್ ಬಾಯ್ ಕಣ್ ಅಜ್ಜ ಅಂದ್ರೆ ಬಾಯ್ ಕಣ್ಣು.
ಹ್ಞೂ ಬೆನ್ನು ಕುತ್ಕೊಂಡ್ರೆ ಈಗ ಬೆನ್ನು ಕುತ್ಕೊಂತೀರಿ.
ಆನೆ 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 ಅದೇ
ಅದೇ.
ನಗು ಅಜ್ಜ ಅಜ್ಜ
ಅಜ್ಜ ಏನು ಅಜ್ಜ ಅದು
ಅಜ್ಜ.
ಅಲ್ಲ ಪಾಪದ ಅಜ್ಜ ಬೇರೆ ಬೇರೆ ನಮ್ಮ ಅಜ್ಜ.
ನೀರು ಹಿಡ್ಕೊಂಡಲ್ಲಿ ಮಾಡೋದು
ಹಾಯ್ ಬನ್ನಿ ಟಾಮಿ ಬನ್ನಿ.
ಬಿಸಿ ಹತ್ತಿಗೆ ಕಾಲು.
ಇದಿಲ್ಲ ಅಷ್ಟು ಬಿಸಿಲು. ಟಾಮಿಗೆ ಹಾಯ್ ಬನ್ನಿ.
ಅಲ್ಲಲ್ಲ ಅಲ್ಲ.
ಹಾ ಅಂದ್ರೆ ಟಾಮಿಗೆ ಹಾಯ್ ಬನ್ನಿ. ಒಂದು ಟಾಮಿಗೆ ನಾವು ಸೆಕೆಂಡ್ ಟಾಮಿ ಅಂಜಿ
ಮತ್ತೆ
ಬಿಸಿ
ದೇವ್ರದ್ ನೋಡಿ.
ಬಂತು.
ಬಲ್ಲೆ ಕಣ ಅಜ್ಜನ ಕೈಗೆ ಹೊಡೆದು.
ಶೂ ಬೇಡಲ್ಲ, ನಾನು ಇಲ್ಲೇ ಹಾರ್ಕೊಂತೀನಿ.
ತನಿ ಬಲ್ಲಿ ತನಿ ಮನೆಗೆ ಬಿಟ್ಟೆ. ನಿಮ್ಮ ಮಮ್ಮಿ ಕಡೆ ನಿನ್ನ ಪಾತ್ರ ಮಾಡಿ ಮತ್ತೆ
ಹ್ಮ್.
ಇದರಿಂದ ಏನಾದ್ರೆ ಬಾಗಿಲು ಹೋಗ್ಬೇಕಮ್ಮ.
ಅಲ್ಲ, ಕೊಡೆ ಯಾರಿಗೆ, ಕೊಡೆ ಯಾರಿಗೆ?
ಕಡೆ ಮರಕ್ಕೆ
ಬಾಗಿಲು
ಈಗ
ಪಾಪ ಮತ್ತು ಶಿವು ಚಪ್ಪಲ್ ಹಾಕ್ಕೊಂಡಿಲ್ಲ, ನಾನು ಹಾಕ್ಕೊಳ್ಳಿ ಅಂತ ಹೇಳಿದೆ ತುಂಬಾ ಬಿಸಿಲಿರೋದ್ರಿಂದ. ಇಲ್ಲ, ನಾವು ಅಮ್ಮನ ದೇವಸ್ಥಾನಕ್ಕೆ ಬರೀ ಕಾಲಲ್ಲಿ ಬರ್ತೀವಿ ಅಂತ ಹೇಳಿ ಅವರಿಬ್ಬರು ಹಾಕ್ಕೊಂಡಿಲ್ಲ. ನೋಡ್ಬೋದು ಅಜ್ಜ ಬಿಸಿಲಲ್ಲಿ ಹೇಗೆ ಮೊಮ್ಮಗನ ಎತ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ.
ಟಾಮಿನೂ ಬಂದಿದ್ದ ಪಾಪ. ನಾವ್ ಎಲ್ಲಿಗೆ ಹೋದ್ರು ಟಾಮಿ ಬರ್ತಾನಲ್ಲ ಶಿವ.
ಏ ಕರಿಯ, ಮತ್ತೆಂತ ನನ್ಕಿಂತ ನಾಲ್ಕು ಪಾಲ್ ಬೇರೆ ಇರ್ತಾವ.
ಆಟೋಗೆ ಹೇಳಿದ್ವಿ, ಅವ್ರು ಫೈವ್ ಮಿನಿಟ್ಸಲ್ಲಿ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಮನೆಯಿಂದ ಹೊರಟು ಸ್ವಲ್ಪ ದೂರ ನಡ್ಕೊಂಡು ಬಂದ್ವಿ. ಬಂದು ಒಂದು ಮರದ ನೆರಳಡಿ ನಿಂತ್ಕೊಂಡಿದ್ದೀವಿ, ಇನ್ನೇನು ಆಟೋ ಬರುತ್ತೆ ಅಂತ ಹೇಳಿ.
ಹಾಗೆ ದೇವಸ್ಥಾನ ಆಯ್ತು, ಸಣ್ಣ ಹಂಚಿದೈತಲ್ಲ,
ಓ
ಭಟ್ರು ಇನ್ನೂ ಇಲ್ಲ.
ಇಲ್ಲಿ ಉದ್ ಉದ್ಘಾಟನೆ ಆಯ್ತಾ? ಹಂಗಾದ್ರೆ
ಅಲ್ಲ,
ನೋಡ, ಇಲ್ಲಿ ನೋಡ, ಇವಾಗ ಇದೊಂದು ಎಲೆ ತೆಗ್ದ್ರೆ ಈ ಮಧ್ಯಕ್ಕೆ ಹಾಕ್ತಾರೆ, ಸೈಡಿಗೆ ಹಾಕೋದಿಲ್ಲ.
ಹ್ಮ್
ಇದನ್ನ ಹಿಂಗ್ ಮಾಡ್ಸಿಡೋದು. ಹಿಂಗಿದ್ದ ತೆಗಿತ್ರು ಒಂದು, ಹಿಂಗೆ ತೆಗ್ದ್ರೆ ದೊಡ್ಡ ದೊಡ್ಡದ ಮೇಲೆ ಒಂದು ಇಡ್ತಾರೆ, ಮಡ್ಚಿಡ್ತಾರೆ.
ಎಂತ ಪಡ್ಡು ರೌಂಡ್.
ಪಡ್ಡು ಪಡ್ಡು ಅಲ್ಲ, ಎಂತ ಮದ ಎಂತ ಇಟ್ಟ ಗೊಡ್ಡಿಟ್ಟು
ಗೊಡ್ಡಿ
ಅದೇ ಸೇಮ್ ಅಕ್ಕಿಯಲ್ಲಿ ಕಡ್ದು ಮಾಡ್ತೀವಲ್ಲ ಸೇಮ್ ಅದೇ ತರ ಮಧ್ಯೆ ಕಾಯಿ ಬೆಲ್ಲ ಹಾಕ್ತಿವಲ್ಲ ಅದನ್ನೇ ಇದೆ.
ಅಕ್ಕಿ ಎಲೆಗೆ ಮಾಡೋದು. ಹಾ ಇದನ್ನ
ಕೆಲವರು ಕಾಯಿ ಬೆಲ್ಲ ಹಾಕ್ತಾರೆ, ಕೆಲವರು ಕಾಯಿ ಬೆಲ್ಲ ಹಾಕುದಿಲ್ಲ. ಕಾಯಿ
ಹಾ ಗೊಡ್ಡಿಟ್ಟು
ಮತ್ತೆ
ಹಾಕಿ ಕಡ್ದು ಉಪ್ಪು ಕಾಯೆಲ್ಲ ಹಾಕಿ ಕಡ್ದು ಹಂಗೆ ಹಚ್ಚಿತ್ತು.
ಮಾಡಿ
ಹಚ್ಚು.
ಹಚ್ಚ ಹಂಗೆ ಹಚ್ಚೋದು.
ಹ್ಮ್
ಅದೆಂತ ಟೇಸ್ಟ್, ಎಂತ ಟೇಸ್ಟ್?
ಇದಕ್ಕೆ ಕಾಯಿ ಬೆಲ್ಲ ಹಾಕುದಿಲ್ಲ.
ಪರಿಮಳ ಒಳ್ಳೆ ರುಚಿ ಆತು. ಬೆಲ್ಲ ಹಾಕುದಿಲ್ಲ, ಕಾಯಿ ಹಾಕಿ.
ಬಾಳೆ ಬಾಳೆಹಣ್ಣಿಗೆ ಒಂಥರ ಸ್ಮೆಲ್ ಬರ್ತದೆ.
ಅಲ್ಲ, ಕಡಿಯೋದಕ್ಕೆ ಕಾಯಿ ಹಾಕಿ ಕಡಿಯೋದು,
ಹಾ
ಆಯ್ತು,
ಆಮೇಲೆ ಮತ್ತೆ ಕಾಯಿ ಕಾಯಿ ಹಾಕುದಿಲ್ಲ ಅದ್ರ ಮಧ್ಯೆ.
ಹಾ ಟೇಸ್ಟ್ ಬರ್ತದೆ.
ಬೆಲ್ಲ ಇದೆಲ್ಲ ಹಾಕಿ.
ಟಾಮಿ ಟಾಮಿ ಓಲ್ ಹೋಯ್ತು ಅಲ್ಲಿ
ಹೌದು.
ಟಾಮಿ ಇಲ್ಲಿ ಕೂತಿದ್ವಿ.
ಕುದನಿಂದಲೇ ಅವನು ಕೂಡ ಅಲ್ಲ, ಅವನು ಕೂಡ ಹೋಗೋದು ಬೇಡ.
ಅಲ್ಲ, ಹಂಗ್ ಹಂಗ್ ಮಾಡ್ರೆ ಮಾಡ್ಲಕ್ಕ
ಪಾಪ
ಕಾಯಕ್ಕೆ ಮಾಡ್ತು ನಂಗೆ ಹಾಕ್ರೆ ಎಂತ ತಿಂಡಿ ಆಗ್ತಲ್ಲ, ಎಂತಾರು ಮಾಡ್ತಾ ನಂಗೆ ಇವನ್ ಬಿಡ್ಕಲ್ಲ ಅದು ಕಲ್ಲಂಗ್ ಕಡಿಕೆ ಮಿಷಿನ್ ಕಟ್ಟೆ
ಸೆಕೆಂಡ್ ಗೋನಂಜೆ ಸೆಕೆಂಡ್ ಗೋಲ್ ಮಗ, ಸೆಕೆಂಡ್ ಗೋಲ್ ಮಗ
ಕಡ್ಕೊಲಿಗ ಎಷ್ಟು ಧೂಳಾಯ್ತು
ಅಲ್ಲ ಎಷ್ಟು
ಅಲ್ಲ.
ಬೈದಿರಿ,
ಒಂದ್ಸರಿ ನಮ್ಮ ಮನೆಯವರಲ್ಲಿ ಕಾಯ್ತದೆ
ಮನೆ ಬಂದಾಗ ನಂಗೆ ಫಸ್ಟ್ ಸೆಕೆಂಡ್ ಕೊಟ್ಟು welcome ಮಾಡಿದ. ಎಲ್ರಿಗೂ ಬೊಗಳಿದವ.
ಹೌದಾ?
ಹಾ, ಎಲ್ರಿಗೂ ಬೊಗಳ್ತಿದ್ದ, ನನ್ಗೆ ಮಾತ್ರ ಸೆಕೆಂಡ್ ಕೊಟ್ಟು ಬಾ ಅಂತ ಕರ್ದದ್ದು.
ಅದು ಫಿಕ್ಸ್ ಅಂತ ಅವನಿಗೆ ಗೊತ್ತಾಗಿದೆ.
ಗೊತ್ತಾಯ್ತು ಕಣಲ್ಲ, ಇದು ಇವ್ರು ನಮ್ಮನೆ ಬಪ್ಪ ಅಂತೇಳಿ.
ಹ್ಮ್
ಹೆಸರೆಂತ? ಸೋನು.
ಸೋನು
ಸೋನು ಅವನು ಬೊಗಳಿದ, ಇವನು ಮಾತ್ರ ನಂಗೆ ಸೆಕೆಂಡ್ ಕೊಟ್ಟು ಕರ್ದದ್ ನನ್ನ ಬಾ ಅಂತ ಮನೆಗೆ.
ಹಾ ಅಲ್ಲ,
ಮನೆ ಯಜಮಾನ ಅಲ್ದ ಅವಾಗ ಫಸ್ಟಿಗೆ ಫಸ್ಟ್ ಅಲ್ಲ, ಮನೆ ಯಜಮಾನ ಅವನೇ ಅಲ್ದ ಇಲ್ದಿದ್ರು.
ಅಂತ ನೀನು ಒಪ್ಪು ಅವ್ ಗೊತ್ತಾಗ್ತಲ್ಲ ಅವಕ್ಕೆ.
ಅನ್ನ ಹಾಕಿದ್ಮೇಲೆ ಹಾ ಹೊರಗಡೆ ಯಜಮಾನ ಅವನೇ.
ಹೊರಗಡೆ ಯಜಮಾನ ಅವನು.
ಏನಿಲ್ಲ ಅದೆಲ್ಲ ಅದೆಲ್ಲ ಎಣಿಸ್ಕೊಂಡ್ರೆ ನಂಗೆ.
ಅವನ್ ಬೊಗಳಿದ್ರೇನೆ ಅಲ್ವಾ ನಮ್ಗೆ ಗೊತ್ತಾಗ್ತದೆ ಯಾರೋ ಬಂದ್ರಂತ.
ಎಸ್, ಫೈನಲಿ neelavara ದೇವಸ್ಥಾನಕ್ಕೆ ಬಂದ್ವಿ. ನಮ್ಮನೆ ಹತ್ರನೇ, ಅಷ್ಟೇನು ದೂರ ಇಲ್ಲ. ಬಿಸಿಲು ತುಂಬಾ ಇತ್ತು, ಜನ ಅಷ್ಟೊಂದು ಇರಲಿಲ್ಲ. ಸಾಯಂಕಾಲದೊತ್ತಿಗೆ ತುಂಬಾ ಜನ ಆಗ್ತಾರೆ. ಬಿಸಿಲಲ್ಲಿ ನಡ್ಕೊಂಡು ಹೋಗೋದೇ ತುಂಬಾ ಹರಸಾಹಸ ಮಾಡ್ಕೊಂಡು ಹೋಗಬೇಕಾಗತ್ತೆ. ಯಾಕಂತ ಹೇಳಿದರೆ ದತ್ತದ ಹತ್ರನೂ ಕೂಡ ಸ್ವಲ್ಪ ಮುಂದೆ ನೀರನ್ನು ಹಾಕಿದ್ರು, ಆ ನೀರು ಕೂಡ ಬಿಸಿ ಬಿಸಿಯಾಗಿ ಕುದೀತಾ ಇತ್ತು, ಅಷ್ಟು ಬಿಸಿಲಿತ್ತು ಇಲ್ಲಿ.
ನೋಡಿ ಅಮ್ಮ ಎಷ್ಟು ಚಂದವಾಗಿ ಕಾಣಿಸ್ತಿದ್ದಾರೆ ಅಂತ ಹೇಳಿ. ಅಲ್ಲಿ ಫೋಟೋಗ್ರಫಿ ಏನೂ ಅಲೋ ಇರಲಿಲ್ಲ ನಮಗೆ. ಪಚ್ಚಣ್ಣ ಅಂತ ಇದ್ದಾರೆ, ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾರೆ. ಸೊ ಅವರು ನಮಗೆ ಡೈಲಿ ದೇವರಿಗೆ ಅಲಂಕಾರ ಮಾಡಿರುವ ಫೋಟೋಸನ್ನು ಕಳಿಸ್ತಾರೆ. ಅದರಿಂದ ನಾನು ನೀಲವರಮ್ಮನ ಡೈಲಿ ನೋಡ್ತೀನಿ.
ನೋಡಿ.
ಕಣ್ಕೊ ರಶ್ಮಿ, ಇದು ಫುಲ್ ಕವರ್ ತೆಗೆದು ಅಲ್ಲಿ ಕೆರೆ
ಹ್ಮ್ ಹ್ಮ್
ದೊಡ್ಡ ಕೆರೆ.
ಇಲ್ಲಿ ಊಟಕ್ಕೆ ಲೈನ್ ನಿಂತಿದ್ದೀವಿ. ಊಟ ಮಾಡಿಕೊಂಡು ಮತ್ತೆ ಮನೆಗೆ ಹೊರಟ್ವಿ.
ಆಯ್ತಾ ಮಜ್ಜಿಗೆ.
ಎಂತ ಬಗ್ಗೆ ಕಲರ್ ಚಂದ ಐತೆ. ಅನ್ಶು ನಂಗೆ ಕೊಡಿ, ಅನ್ಶು ನಂಗೆ ಕೊಡಿ. ಕೊಡಲ್ಲ ಕೊಡಲ್ಲ.
ಆತಿಲ್ಲ ಪಾಪ ನನ್ನ.
ಚಪ್ಪಲ್ ಹಾಕೋ ಬರ್ಬೇಕು, ಚಪ್ಪಲ್ ಹಾಕೋ ಬರ್ಬೇಕು.
ಆಟೋ ಬರೋದು ಸ್ವಲ್ಪ ಲೇಟ್ ಇತ್ತು, ಹಾಗಾಗಿ ಪಕ್ಕದಲ್ಲೇ ಪಶ್ಚಿಮಿಖಾನ ಅಂತ ಹೇಳಿ ದೇವಸ್ಥಾನ ಇದೆ. ಹೊಸದಾಗಿ ಕಟ್ಟಿದ್ದಾರೆ ದೇವಸ್ಥಾನನ, ಮೊದಲು ಇರೋದನ್ನು ತೆಗೆದುಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಜ್ಜ ನೋಡಿ ಹೇಗೆ ಹೆಗ್ಲ ಮೇಲೆ ಮೊಮ್ಮಗನ ಆ ಬಿಸಿಲಲ್ಲಿ ಬರೀ ಕಾಲಲ್ಲಿ ನಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ. ಟ್ರೂ love ಅಲ್ವಾ, ಟ್ರೂ ಪ್ರೀತಿ ಅಲ್ಲ, ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹೆಂಗಾಗ್ಬಿಟ್ಟಿದೆ. ಹೋಗುವಾಗ ಹೆಂಗಿದ್ವಿ, ಇವಾಗ ಹೆಂಗಾದ್ವಿ ನೋಡಿ ಗೈಸ್. ಅಷ್ಟು ಬಿಸಿಲು ಇಲ್ಲಿ. ಅಬ್ಬಾ, ಏನ್ ಇಷ್ಟೊಂದು ಬಿಸಿಲು, ಈ ಥರ ಯಾವತ್ತೂ ಇರಲಿಲ್ಲ.
ಇಲ್ಲ ಕಣ.
ಪಾಪ. Thank you. ನೋಡಿ ನನ್ನ ಗಂಡ ಕೊಟ್ಟಿರೋದು ಕಾಟು. Thank you. ಎರಡು ಮೂರು ಕೊಟ್ಟಿದ್ದಾರೆ ಕಾಟು. ಏನು ಶಿವ ಇದು?
ಸೂರ್ಯಕಾಂತಿ, ಸೂರ್ಯಕಾಂತಿ ಕಣದು.
ಓಕೆ, ಇದ್ರಲ್ಲಿ ದುಡ್ಡು ಉಳ್ಸೋದಲ್ಲ ಶಿವ, ಇದ್ರಲ್ಲಿ ದುಡ್ಡು ಉಳ್ಸೋದಲ್ಲ, ಇದ್ರಲ್ಲಿ ದುಡ್ಡು ಉಳ್ಸೋದಲ್ಲ ಅಂದೆ.
ಹ್ಮ್
ಹಸ್ಬೆಂಡಿಗೆ ರೇಗಿಸ್ತಾ ಇದ್ದೆ, ಏನಿದು ಹೀಗಿದು ಎಲ್ಲ ಕೊಟ್ಟಿದ್ದೀರಾ, ಏನು ದುಡ್ಡು ಉಳಿಸ್ತಾ ಇದ್ದೀರಾ.
ಆ ದೇವ್ರೆ, ಸಾಕಾಯ್ತು ಶಿವ. ಶಿವ, ನಾನು ಹೈಟ್ ಇದ್ದೀನ, ನೀವು ಹೈಟ್ ಇದ್ದೀರಾ?
ನಾನೇ.
ಇಲ್ಲ, ನಾನು ಸ್ವಲ್ಪ ಹೈಟ್ ಇದ್ದೀನಿ.
ಯಾರು ನೀನಾ?
ನಾನು ಅಮ್ಮ ಅಮ್ಮ ಹೈಟ್ ಇರೋದು ಯಾರಮ್ಮ?
ಹಾಡೆಂಗ್ ಬರ್ತಿತ್ತು ಹಾ,
ಹೈಟ್ ಇರೋದು ಯಾರು? ಅವರು ಒಂಚೂರು ಹೌದಲ್ಲ ಹೈಟ್ ಇರೋದು ನನ್ನ.
ಅಡ್ಡಿಲ್ಲ, ನಿಮ್ಮ ಜೋಡಿ ಕರೆಕ್ಟ್ ಇತ್ತು.
ದೇವಸ್ಥಾನ ತುಂಬಾ ಚೆನ್ನಾಗಿ ಕಟ್ಟಿದರು. ಹಾಗೆ ಇಲ್ಲಿ ನೋಡಿ ಪಂಚಮಿಕಾನ ತೀರ್ಥಸ್ಥಾನ ಆಗುವಂಥ ಪ್ಲೇಸ್ ಇದು. ಲಾಸ್ಟ್ ಟೈಮ್ಗಿಂತ ಈ ಟೈಮು ನೀರು ಜಾಸ್ತಿನೇ ಇದೆ. ನಂತರ ನಾವು ಅಲ್ಲಿಂದ ಮನೆಗೆ ಬಂದ್ವಿ.
ಆಯ್ತು, ನಂಗೆ ಕೊಡಿ ಗೊಂಬೆ, ಗೊಂಬೆ ನಂಗೆ ಕೊಡಿ, ನಂಗೆ ಕೊಡಿ. ಕೊಡಲ್ಲ ಅಂತೆ ನೋಡು. ಪಾ ಬಿಸಿಲು ಬಲೆ ಬೈ.
ಅಮ್ಮ ಅಲ್ಲಿ ಬರ್ತೀನಿ.
ಸ್ವಾಮೀಜಿ ಮಲ್ತಂದುಲ್ಲರ ಅನ್ಶುವ. ನೋಡಿ ಗೈಸ್, ನಮ್ಮ ಅಮ್ಮಂಗೆ ಹೆಂಗೆ ಬೆಳ್ಳುಳ್ಳಿ ಕಬಾಬ್ ಇಷ್ಟ ಆಗಿಬಿಟ್ಟಿದೆ ಅಂತ ಹೇಳಿದರೆ ಊರಿಗೆ ಬಂದರೂ ನನ್ನ ಹತ್ರ ಅದನ್ನೇ ಮಾಡಿಸ್ತಾರೆ. ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಇವಾಗ ಒಂದೊಂದಾಗಿ ಬಿಡ್ತಾ ಇದ್ದೀನಿ.
ನಮ್ಮ ಅಮ್ಮನಿಗೆ ಯಾವ ಥರ ಅಂತ ಹೇಳಿದರೆ, ಅಮ್ಮ ನಮ್ಮ ಜೊತೆ ಇರೋದ್ರಿಂದ ನಾನು ಏನಾದರೂ ಸ್ಪೆಷಲ್ ಮಾಡಿದರೆ ಅಮ್ಮನಿಗೆ ಅದು ಇಷ್ಟ ಆಯಿತು ಅಂತೇಳಿ ಆದರೆ, ಪಪ್ಪ ಇದ್ದಾರಲ್ಲ ಊರಲ್ಲಿ, ಪಪ್ಪನಿಗೂ ಅದರ ಟೇಸ್ಟ್ ಮಾಡಿಸ್ಬೇಕು ಅಂತ ಹೇಳಿ ಆಸೆ ಅವರಿಗೆ. ಹಾಗಾಗಿ ಊರಿಗೆ ಬಂದಾಗ ನನ್ನ ಹತ್ರನೇ ಬೆಳ್ಳುಳ್ಳಿ ಕಬಾಬ್ ಮಾಡಿಸಿದ್ರು ಅಮ್ಮ, ಪಪ್ಪನೂ ಟೇಸ್ಟ್ ಮಾಡಲಿ ಅಂತ ಹೇಳಿ. ಇನ್ನೊಂದು ಬೇಜಾರಿನ ಸಂಗತಿ, ನಾನು ಯಾಕೆ ಒನ್ ವೀಕಲ್ಲೇ ತುಪ್ಪ ಮಾಡ್ತಾ ಇದ್ದೀನಿ ಮುಂದೆ ಹೇಳ್ತೀನಿ ಅಂದಿದ್ದು ಏನಕ್ಕೆ ಅಂತ ಹೇಳಿದರೆ, ಪಾಪು ನಮ್ಮ ಜೊತೆ ಬ್ಯಾಂಗ್ಳೂರಿಗೆ ಬರ್ತಾ ಇಲ್ಲ. ಅಮ್ಮನಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಊರಲ್ಲಿ, ಹಾಗಾಗಿ ಪಾಪುನ ನೋಡ್ಕೊಳ್ಬೇಕಲ್ವ. ನಾನು ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿರ್ತೀವಿ, ಹಾಗಾಗಿ ಪಾಪುನ ನೋಡ್ಕೊಳ್ಬೇಕು. ಹಾಗಾಗಿ ಪಾಪು ಕೂಡ ನಮ್ಮಮ್ಮ ಇಬ್ಬರು ಊರಲ್ಲಿ ಇರ್ತಾರೆ. ನೋಡಿ, ಊಟಕ್ಕೆ ಅಮ್ಮ ಚಟ್ಲಿ ಸಾರನ್ನು ಮಾಡಿದರು. ತುಂಬಾ ಚೆನ್ನಾಗಿರತ್ತೆ ಚಟ್ಲಿ. ನಮಗೆ ಈ ಥರ ಊರಲ್ಲಿ ಊರಿಗೆ ಹೋದಾಗ ಈ ಥರ ಸೀ ಫಿಶನ್ನೆಲ್ಲ ತಿನ್ನೋಕ್ಕೆ ಚಾನ್ಸಸ್ಸು, ಹಾಗಾಗಿ ಖುಷಿ ಆಗತ್ತೆ, ಅಮ್ಮ ಮಾಡಾಕ್ತಾರೆ ನಾವು ತಿನ್ನೋದು ಅಂತ ಹೇಳಿ. ಈ ಕಡೆ ಬಿಸಿ ಬಿಸಿ ಕಬಾಬು, ಬೆಳ್ಳುಳ್ಳಿ ಕಬಾಬು ರೆಡಿ ಆಗ್ತಾ ಇದೆ.
ಅಷ್ಟು ಬಿಸಿಲಿದೆ, ನನಗಂತೂ ಸಾಕಾಗೋಗಿದೆ. ಪಾಪುಗಂತೂ ತುಂಬಾ, ಅವನಿಗೆ ಯೂಶ್ವಲಿ ಬ್ಯಾಂಗ್ಳೂರಲ್ಲಿದ್ರೂ ತುಂಬಾ ಬೇವ್ರ್ತಾನೆ. ಇವಾಗ ಅವ ಅಲ್ಲೇ ಅಷ್ಟು ಬೇವ್ರ್ತಿರ್ಬೇಕಾದ್ರೆ ಇಲ್ಲಿ ಬಿಸಿಲೆಲ್ಲ ನೋಡಿಬಿಟ್ಟು ಇನ್ನೆಷ್ಟು ಬೇವ್ರ್ತಾನೆ ಥಿಂಕ್ ಮಾಡಿ. ಫ್ಯಾನ್ ಹಾಕಿದ್ರು ಕೂಡ, ಎರಡೆರಡು ಫ್ಯಾನ್ ಹಾಕಿದ್ರು ಕೂಡ ಬೇವ್ರ್ತಾ ಇರ್ತಾನೆ. ಇವತ್ತು ನೈಟು ನಮಗೆ ಬಸ್ ಇರುವಂಥದ್ದು, ಸೊ ಹೊರಡಬೇಕು. ಸೊ ಬೆಳ್ಳುಳ್ಳಿ ಕಬಾಬ್ ಆಗ್ತಾಯಿದೆ, ಚಟ್ನಿ ಸಾರು ಮಾಡಿದ್ದಾರೆ ಅಮ್ಮ. ಊಟ ಮಾಡಿಬಿಟ್ಟು ಸೆವೆನ್ ಫೋರ್ಟಿ ಫೈವ್ ಬಸ್ ಇದೆ, ಸೊ ಹೊರಡಬೇಕು. ಬನ್ನಿ ನೋಡಿ.
ಬಿಸಿ ಬಿಸಿ ಕಬಾಬ್ ರೆಡಿಯಾಗಿದೆ, ಬೆಳ್ಳುಳ್ಳಿ ಕಬಾಬ್. ಪಪ್ಪನಿಗೂ ಕೂಡ ಇಷ್ಟ ಆಯಿತು. ಯಾಕೋ ಅವತ್ತು ಮನಸ್ಸಿಗೆ ಸಮಾಧಾನನೇ ಇರಲಿಲ್ಲ. ಯಾಕಂತ ಹೇಳಿದರೆ ಪಾಪುನ ಇದೇ ಫಸ್ಟ್ ಟೈಮು ನಾನು ಬಿಟ್ಟೋಗ್ತಾ ಇರೋದು. ನಾನು ನನ್ನ ಹಸ್ಬೆಂಡು ಬರುವಾಗ ಅದೆಷ್ಟು ಅತ್ತಿದ್ದೀವೋ ಅಂತ ನಮಗೆ ಗೊತ್ತಿಲ್ಲ, ಆ ನೋವು ನಮಗೆ ಮಾತ್ರ ಗೊತ್ತು.
ನನಗೆ ಯಾವಾಗ ಊರಿಗೆ ಹೋಗ್ತಾ ಹೋಗ್ತೀನೋ, ಪಾಪುನ ಯಾವಾಗ ನೋಡ್ತೀನೋ ಅಂತ ಹೇಳಿ ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಆ ದಿನ ಬೇಗ ಹೋಗ್ಲಪ್ಪ ಅಂತ ಹೇಳಿ. ಏನು ಮಾಡೋದು, ವರ್ಕಿಂಗ್ ಹಸ್ಬೆಂಡ್ ಆ್ಯಂಡ್ ವೈಫ್ ಆದರೆ ಇದೇ ಕಷ್ಟ ಅಲ್ವಾ.
ನೋಡಿ ಎಷ್ಟೊಂದು ಮಾವಿನ ಹಣ್ಣು ತಂದಿದ್ದಾರೆ ಅಂತ. ಇದರಲ್ಲಿ ಏನಾದರೂ ಜ್ಯೂಸ್ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನನಗೆ ಟೈಮ್ ಇಲ್ಲ. ಸೊ ಹಾಗಾಗಿ ನಾನು ಜ್ಯೂಸ್ ಏನು ಮಾಡಿಲ್ಲ. ಒಂದು ಎರಡು ನೋಡಿ ಚೆನ್ನಾಗಿದೆ. ಸೊ ಇದೇನೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮಾವಿನ ಹಣ್ಣು, ತುಂಬ ಸ್ವಲ್ಪ ಕಾಸ್ಟ್ಲಿನೇ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಕಂಪ್ಲೀಟ್ ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ. ಅಂತೂ ಇಂತೂ ನಾವು ಹೊರಡೋ ಟೈಮ್ ಬಂದೇ ಬಿಡ್ತು. ಬಸ್ ಸ್ಟ್ಯಾಂಡಿಗೆ ಬಂದು ಕೂತ್ಕೊಂಡ್ರೂ ಕೂಡ ನಮಗೆ ಪಾಪುದೇ ಯೋಚನೆ ಆಯಿತು. ಬಟ್ ಏನು ಮಾಡೋದು, ಹೊರಡಲೇಬೇಕಲ್ವಾ, ಹೊರಡ್ತಾ ಇದ್ದೀವಿ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಬಾಯ್ ಎಲ್ಲರಿಗೂ.